ನಮಸ್ತೆ ಗೆಳೆಯರೆ, Tech With Sharath ಚಾನಲ್ಗೆ ಸ್ವಾಗತ. ನಾನಿವತ್ತು ಅನ್ಬಾಕ್ಸ್ ಮಾಡ್ತಿದ್ದೇನೆ ಡಿಜಿಟೆಕ್ ಅವರ ಸ್ಟುಡಿಯೋ ಲೈಟ್. ಸೊ ಓಪನ್ ಮಾಡಿದಾಗ ನಮಗೆ ಈ ಥರ ಒಂದು ಬಾಕ್ಸ್ ಕಾಣಲಿಕ್ಕೆ ಸಿಗ್ತದೆ. Bi colour continuous LED light with 18 centimetre reflector DCL 250 WC combo ಅಂತ ಹೇಳಿ. ಸೊ ಇದನ್ನು ಓಪನ್ ಮಾಡ್ತಿದ್ದೇನೆ ಈಗ. ಒಂದು ಹ್ಯಾಂಡ್ಲಿ ಕೂಡ ಇದೆ ನೋಡಿ, ಕ್ಯಾರಿ ಮಾಡಲಿಕ್ಕೆ. ಸೊ ಓಪನ್ ಮಾಡಿದ ಕೂಡಲೇ ಒಂದು ವಯರ್ ಇದೆ, ಕೇಬಲ್. ಇದು ಕನೆಕ್ಟರ್, ಮೋಸ್ಟ್ಲಿ ಮೇಯ್ನ್ ವಿದ್ಯುತ್ತಿಗೆ ಕರೆಂಟ್ ಸಪ್ಲೈ ಮಾಡುವಂಥದ್ದು. ಒಂದು ವಯರ್ ಸಿಗ್ತಾ ಇದೆ ಇದರೊಳಗೆ. ಸೊ ಇದನ್ನ ಸೈಡಿಗೆ ಇಡ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಯೂಸರ್ ಮ್ಯಾನ್ಯುವಲ್ ಇದೆ, ಯಾವ ರೀತಿ ಯೂಸ್ ಮಾಡುವಂಥದ್ದು ಅಂತ. ಮೊದಲು ಇದನ್ನು ಓದ್ಕೊಳ್ಳಿ. ಆನಂತರ ಬಂದುಬಿಟ್ಟು ನಮ್ಮ ಮೇಯ್ನ್ ಕಾಂಪೊನೆಂಟ್ ನೋಡಿ, ಇದು ಲೈಟ್. ಓಪನ್ ಮಾಡ್ತಾ ಇದ್ದೇನೆ ಇದನ್ನು.
ತುಂಬ ಪ್ರೀಮಿಯಮ್ ಆದಂಥ ಒಂದು ಲುಕ್, ಅಷ್ಟೇ ಅಲ್ಲದೆ ಒಂದು ಟಚ್ ಮಾಡುವ ಕೂಡ ನಿಮಗೆ ಪ್ರೀಮಿಯಮ್ ಆದ ಒಂದು ಫೀಲ್ ಆಗ್ತದೆ.
ನಂತರ ಇದರ ಜೊತೆಗೆ ಒಂದು ರಿಫ್ಲೆಕ್ಟರ್ ಬರ್ತಾ ಇದೆ ನೋಡಿ, ರಿಫ್ಲೆಕ್ಟರ್ ಇದೆ. ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿದೆ ನೋಡಿ ಈ ರೀತಿ.
ಈಗ ಏನು ಈ ಲೈಟ್ ಇದೆ ಸ್ಟುಡಿಯೋ ಲೈಟ್, ಅದನ್ನು ನಾನೀಗ ಟ್ರೈಪಾಡ್ ಒಂದಕ್ಕೆ ಸೆಟ್ ಮಾಡಿದ್ದೇನೆ ಆಯಿತಾ. ಟ್ರೈಪಾಡಿಗೆ ಸೆಟ್ ಮಾಡಿದ ನಂತರ ಅದನ್ನು ಯಾವ ರೀತಿ ಕಾಣ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ನೀವು ಒಂದು ಪ್ರೀಮಿಯಮ್ ಆದಂಥ ಲುಕ್, ಟಚ್ ಮಾಡುವ ಕೂಡ ಅಷ್ಟೇ ಪ್ರೀಮಿಯಮ್ ಆದ ಒಂದು ಫೀಲ್ ಆಗ್ತದೆ ಆಯಿತಾ. ನೆಕ್ಸ್ಟ್ ನೋಡಿ, ಇದರದ್ದು ಲೈಟ್, ಇದು LED light ಇಲ್ಲಿ ಇರುವಂಥದ್ದು ನೋಡಿ, ಎಷ್ಟೊಂದು ನೀಟಾಗಿ ಫಿನಿಶಿಂಗ್ ಕೂಡ ಇದೆ ನೋಡಿ. ಫಿನಿಶಿಂಗ್ ಕೂಡ ಅಷ್ಟೇ ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಇದೀಗ ರಿಫ್ಲೆಕ್ಟರ್ ನಾನು ಸಿಕ್ಕಿಸ್ತಾ ಇದ್ದೇನೆ ಇದಕ್ಕೆ.
ಸೊ ಈ ಲೈಟಿಗೆ 10% ಇದೆ, ನಿಮಗೆ ಹಿಂದೆ ನೋಡ್ಬೋದು ಅದರದ್ದು 10% ಕಾಣ್ತಾ ಇರುವಂಥದ್ದು ನೋಡಿ, 10% ಇದೆ. ಸೊ 10% ಇಷ್ಟು ಪವರ್ ಬೀಳ್ತಾ ಇದೆ ನೋಡಿ, ಇಷ್ಟು ಪವರ್ ಬೀಳ್ತಾ ಇದೆ. ಈಗ ನಾನು ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ತೇನೆ ನೋಡಿ, 10 to ಜಾಸ್ತಿ ಮಾಡ್ತಾ ಹೋಗ್ತೇನೆ.
ನೋಡಿ, 100%ಗೆ ಇಷ್ಟು ಕಲರ್ ಬರುತ್ತೆ, ಇಷ್ಟು ಲೈಟ್ ಬರ್ತದೆ. ಇದು ಇನ್ನೂ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ಇನ್ನೊಂದು ಬೇರೆ ಅಂಬ್ರೆಲ್ಲ ಇಟ್ಟು ತೋರಿಸ್ತೇನೆ. ಇಲ್ಲಿ ನೋಡಿ, ಈಗ ಅಂಬ್ರೆಲ್ಲ ಇಟ್ಟಿದ್ದೇನೆ ನೋಡಿ. ಈಗ ಇದು 3%, 4, 5, 11, 18, 24, 38, 43, ನೋಡಿ 56. ನೋಡಿ ಇಷ್ಟೊಂದು ಬ್ರೈಟ್ ಇದೆ, ಹೆವಿ ಬ್ರೈಟ್ ಇದೆ ಆ್ಯಕ್ಚುಲಿ.
ನೋಡಿ, ಈ ಲೈಟನ್ನು ನಾನೀಗ ರಾತ್ರಿ ಹೊತ್ತು ಹೊರಗೆ ಇಟ್ಟಿದ್ದೇನೆ, ಅಂದರೆ ನಿಮಗೆ ಗೊತ್ತಾಗಲಿ ಅಂತ, ಎಷ್ಟು ಪವರ್ ಇದೆ ಈ ಲೈಟ್ ಅಂತ ತೋರಿಸಲಿಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೇನೆ. ಈಗ ನೋಡಿ ಆಫಲ್ಲಿದೆ, ಒಂದು ಲೈಟ್ ಮಾತ್ರ ಇದೆ ಸಣ್ಣ, ಅಂದರೆ LED bulb ಮೇಲೆ ಇದ್ದದ್ದು ಉರಿತಾ ಇದೆ, ಕಾಣ್ತಾ ಇದೆ. ಸೊ ಆಫ್ ಇದೆ ಈ ಲೈಟ್. ಸೊ ನಾನೀಗ ಇನ್ಕ್ರೀಸ್ ಮಾಡ್ತಾ ಹೋಗ್ತೇನೆ. ಅದರ ಜೊತೆಗೆ ಒಂದು ರಿಮೋಟ್ ಸಿಕ್ಕಿದೆ ನೋಡಿ, ಅದರಲ್ಲಿ ನಾನು ಇನ್ಕ್ರೀಸ್ ಮಾಡ್ತಾ ಹೋಗ್ತೇನೆ. ನೋಡಿ 10% ಆಗಿದೆ. ಈಗ 10%ಅಲ್ಲಿ ಇಷ್ಟೊಂದು ಪವರ್ ಬೀಳ್ತಾ ಇದೆ ನೋಡಿ. ಈಗ 25%ಗೆ ಇನ್ಕ್ರೀಸ್ ಮಾಡಿದ್ದೇನೆ. ನೆಕ್ಸ್ಟ್ 50%, ನೆಕ್ಸ್ಟ್ ಈಗ 100%. ನೋಡಿ ಆಲ್ಮೋಸ್ಟ್ ಒಂದು ಡೇ ಥರನೇ ಕಾಣ್ತಾ ಇದೆ. ಎಲ್ಲ ಒಂದು ಡೇ ಲೈಟಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅದೇ ರೀತಿ ಕಾಣ್ತಾ ಇದೆ ನೋಡಿ. ನೋಡಿ ಪೂರ್ತಿಯಾಗಿ ಕವರ್ ಆಗ್ತಾ ಇದೆ, ಅಂಗಲ ಇಡೀ ಕಾಣ್ತಾ ಇದೆ ಈ ಲೈಟಲ್ಲಿ.